ಹಂಗೆ ಹೋಗಿ. ಬನ್ನಿ ಅಣ್ಣ. ಅಣ್ಣ ನಮಸ್ತೆ, ತಮ್ಮ ಹೆಸರು ಅಣ್ಣ?
ನಮಸ್ಕಾರ ರೀ. ನನ್ನ ಹೆಸರು ರವಿ ಅಂದ್ಬಿಟ್ಟು,
ರವಿ ಅಂದ್ಬಿಟ್ಟು. ತಮ್ಮದು ಯಾವ ಊರು ಅಣ್ಣ?
Dodda Alahalli,
ಯಾವ ತಾಲೂಕು, ಯಾವ ಜಿಲ್ಲೆ ಬರುತ್ತೆ?
Kanakpura ತಾಲೂಕು, Ramanagar ಜಿಲ್ಲೆ.
ಹಾಂ, ನಿಮ್ಮದು ಅಣ್ಣ ಇದು Hasu ಕರು ಎಲ್ಲಿಂದ ತಂದಿತ್ತು?
ದೊಡ್ಡ ತಮಿಳ್ನಾಡು ನಮ್ಮ ಸ್ನೇಹಿತರು ಬಸವರಾಜ ಅಂದ್ಬಿಟ್ಟು ಅವ್ರ ಹತ್ರ ಹಿಡ್ಕೊಂಬಂದು.
ತಮಿಳ್ನಾಡಿಂದ ತಂದ್ರಿ, ಹೌದಾ ಅಣ್ಣ? ಅಲ್ಲಿಂದ ತತ್ತಿರಲ್ಲ, ಎಷ್ಟು ದಿನ ಬೇಕು ಇಲ್ಲಿ ಅಡ್ಜಸ್ಟ್ ಆಗೋಕ್ಕೆ?
ಏನು ಸರ್, ನಮ್ಗೆ ಇಲ್ಲಿಂದ ಹೋದರೆ ಅಲ್ಲಿಗೆ ಅಡ್ಜಸ್ಟ್ ಆಗ್ಬೇಕಾದ್ರೆ ಲೇಟ್ ಆಗುತ್ತೆ ಅವ್ರಿಗೆ. ಯಾಕಂದರೆ ವಾತಾವರಣ ಕೋಲ್ಡ್ ಇರ್ತದೆ ಅಲ್ಲಿ. ಇಲ್ಲಿ ಬೆಟ್ಟಮುಗ್ಗಳ ಮುಂಚೆ ಬಿಟ್ಟಾಗಲೆಲ್ಲ.
ಹಾಂ ಹಾಂ
ಅಲ್ಲಿಂದ ಏನು ಬಂತು ಅಂದರೆ ಏನು ನಮಗೇನಿಲ್ಲ, ಈ ಥರ ಕಲರೇ ಇರಲ್ಲ ಇದು ಸಹ. ಇದು ಕರುಣು ಅಷ್ಟೇ ಅದು.
ಹಾಂ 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 ಹಾಂ
ಕೂದಲು ಹಾಕೊಂಡು ಸ್ವಲ್ಪ ಇದಿತ್ತು, ಏನೋ ಒಂಥರ ಗುಬ್ಬಲು ಹಾಕೊಂಥರ ಒಂಥರ ಇದ್ರ ಥರ. ಇವಾಗ ಇಲ್ಲಿ ಬಂದ್ಮೇಲೆ ನೋಡಿ ಚೆನ್ನಾಗಿ ಆಗುತ್ತೆ ಅದು.
ಓಕೆ ಓಕೆ ಓಕೆ.
ಅಲ್ಲಿಂದ ಬಂದರೆ ಅಡ್ಜಸ್ಟ್ ಆಗುತ್ತೆ ಇಲ್ಲಿಗೆ. ಇಲ್ಲಿಂದ ಹೋದ್ರೆ ಒಂದು ಸ್ವಲ್ಪ ಒಂದು 15 ದಿವಸ ತಿಂಗಳು ಬೇಕೇ ಬೇಕು ಅವ್ರಿಗೆ ಪಾಪ.
ಹಾಂ ಹಾಂ ಹಾಂ
ಮಾತ್ರ ಬಂಡವಾಳ ಹಾಕ್ತಾರೆ, ಬಂಡವಾಳ ತಮಿಳ್ನಾಡವರು.
ಹಾಂ
ಒಳ್ಳೆ ಶಿಸ್ತಾಗಿರುವಂಥದ್ದು, ಎರಡೇ ನಾಮ ಕತ್ತು ಶಿಸ್ತಾಗಿರ್ಬೇಕು ಅವ್ರಿಗೆ.
ಹಾಂ ಹಾಂ ಪದಾರ್ಥ ಚೆನ್ನಾಗಿರಬೇಕು.
ಹಚ್ಚಿದ್ರೆ ಎಷ್ಟಾದ್ರು ಬಂಡವಾಳ ಹಾಕಿ ಇಟ್ಕೋತಾರೆ ಅವರು. ಪದಾರ್ಥ ಚೆನ್ನಾಗಿದ್ರೆ ನಮಗಿನ್ನ ಒಂದು 10,000 ಅಂದರೆ 20,000 ಜಾಸ್ತಿ ಇಟ್ಕೋತಾರೆ ಅವರು.
ಓಕೆ ಓಕೆ, ಅಷ್ಟು ಹಳ್ಳಿಕಾರ್ ಮೇಲೆ ಪ್ರೀತಿ ಅವ್ರಿಗೆ.
ಹಾಂ, ಅದರಲ್ಲಿ ನಮ್ಮ ದನಗಳು ನಾಟಿ ದನ, ನಮ್ಮ ಕಡೆ ದನ ಅಂತಂದರೆ ತುಂಬ ಪ್ರೀತಿ.
ಓಕೆ ಅಣ್ಣ.
ಅವ್ರ ಕಡೆ ಈ ಥರ ದನ ಇಲ್ಲ ಅಲ್ಲಿ. ಸ್ವಲ್ಪ ಒರಟು ದನ, ಕತ್ತು ತೋಲು ಈ ಥರ ಇರುವಂಥವು. ಹಾಗಾಗಿ ನಮ್ಮ ಕಡೆ ದನಗಳನ್ನ ಇಷ್ಟಪಡ್ತಾರೆ ಅವರು.
ಅಣ್ಣ, ಅವರು ನಮ್ಮ ಭಾಗದವ್ರ ದನ ಜಾಸ್ತಿ ಯೂಸ್ ಮಾಡ್ತಾರಣ್ಣ, ಅದು ಇದನ್ನು ಜಾಸ್ತಿ ತಗೊಂಡೋಗ್ತಾರಾ ಅಲ್ಲಿಗೆ?
ಹೇಳಿ. ಹೌದು ಹೌದು ಹೌದು.
ಹಾಂ ಓಕೆ. ಇದನ್ನು ತಗೊಂಡೋಗಿ
ಬೆಟ್ಟಮುಗ್ಗಳದಲ್ಲಿ ಶಿವು ಅದು ಏನು ಶಿವು ಅಂತಿದ್ದಾರೆ, ಬಸಪ್ಪ ಅಂತಿದ್ದಾರೆ, ಅವರ ಯಾರೋ ಶ್ರೀಕಂಠ ಅವರು, ಅವರೆಲ್ಲ ಊರಿಗೆಲ್ಲ ಕಟ್ತವ್ರಲ್ಲ.
ಹೋರಿ.
ಹಾಂ,
ಹಾಂ, ಓಕೆ ಓಕೆ. ಇವಾಗ
ಅವರೆಲ್ಲರೂ ನಮ್ಮ ಕಡೆ ದನವನ್ನೇ ಕಟ್ಕೊಂಡು ತಗೊಂಡೋಗಿ ಮಾಡೋದು ಅವರು.
ಇದರಿಂದಲೇ ಅಲ್ಲಿಗೆ ತಗೊಂಡೋಗ್ತಾರೆ.
ಹಾಂ, ತಗೊಂಡೋಗೋದು, ಮಾರಿಸೋದು, ಅಲ್ಲಿ ಕುಡ್ಸೋದು, ಯಾರಿಗಾರು ಅವರೇ ತೊಗೊಂಡೋಗೋದು. ಅವರೆಲ್ಲರನ್ನು ಯೂಸ್ ಮಾಡೋದಲ್ಲ, ನಮ್ಮ ದನಗಳನ್ನೇ ತಗೊಂಡೋಗಿ ಆ ಕಡೆ ಇಂಪ್ರೂವ್ ಮಾಡ್ತಾ ಇರ್ತಾರಲ್ಲ ಅವರು.
ಓಕೆ ಓಕೆ, ಅಲ್ಲಿ ತಳಿ ಅಭಿವೃದ್ಧಿ ಮಾಡ್ತಾವ್ರೆ.
ಹಾಂ ಹಾಂ ಹಾಂ
ಅಣ್ಣ, ಈ Hasu ಕರು ಯಾರು ಬಂದರೆ ಕೊಡ್ತೀರಣ್ಣ?
ಹ್ಞೂ, ಕೊಡ್ತೀನಿ ಅಣ್ಣ.
ಏನು ಹೇಳ್ತಾಯಿದ್ದೀರಣ್ಣ?
ಇನ್ನು ಯಾರಿಗೂ ಏನು ಹೇಳಿಲ್ಲ. ಇನ್ನು ನಾನು ತೊಗೊಂಬಂದಿದ್ದು ಇವು ತೊಗೊಂಬಂದು ಒಂದೂವರೆ ತಿಂಗಳಾಯಿತು. ಹೀಟ್ ಹಾಕ್ಸಿದ್ದೀನಿ ಇದಕ್ಕೆ, ನಮ್ಮ ಪಕ್ಕದವರಿನೇ.
ಹಾಂ,
ಇನ್ನು ಯಾರೇನು ಕೇಳಿಲ್ಲ, ಬರ್ತಾ ಇದ್ದು ನೋಡ್ಕೊಂಡೈತೆ ಸುಮ್ಮನೆ ಅಷ್ಟೇ, ನೀನು ಯಾರೇನು ಕೇಳಿಲ್ಲ.
ಓಕೆ ಅಣ್ಣ. ಇವಾಗ ಪುಟ್ಟಪ್ಪರ ಹೋರಿ ಕೊಡ್ಸಿದ್ದೀನಿ ಅಂದರೆ ಹೋರಿಯರು ಚೆನ್ನಾಗಿ ರೆಸ್ಪಾನ್ಸ್ ಮಾಡ್ತಾರಾ?
ಹಾಂ, ಹೋರಿ ಚೆನ್ನಾಗಿ ಮಾಡ್ತಾರೆ.
ಅಲ್ಲೂ ಏನಾದ್ರು ಇದೆ ಅಣ್ಣ ಹೋರಿ?
ಕಡೆ ಬಂದಿದೆ ಹೋರಿಗೆ.
ಕಡೆ ಬಂದಿದೆ. ಅದು ಯಾವ ಬೆಡ್ ಲೈನ್ ಏನಂತ ಗೊತ್ತಾ?
ಈ ನಮ್ಮ ಯಗ್ನೂರು ಬ್ಲಡ್ ಲೈನ್ ಅದನ್ನು.
ಎಗ್ನೂರು ಬೆಡ್ ಲೈನೇ.
ಯಗ್ನೂರು ಬ್ಲಡ್ ಲೈನ್
ಓಕೆ ಓಕೆ. ಇದು Hasu ಅಣ್ಣ ಏನಾದ್ರು ಇದೆ?
ಅಣ್ಣ. ನನಗೆ ಒಂದು 65,000 ಆಗೋದಿದೆ.
ಹಾಂ, ಅಲ್ಲೂ ಅಲ್ಲೂ ಕಡೆ ಬಿದ್ದೈತೆ.
65,000 ಆಗೋದು ನನಗೆ. ಅಲ್ಲಿ ಕಡೆ. ಹಾಂ, ಒಂದು ವರ್ಷ ಮೇಲೆ ಆಗಿರ್ಬೇಕು ಅನಿಸ್ತದೆ.
ಕಡೆ ಬಿದ್ದು ಎಷ್ಟು ದಿನ ಆಗೈತೆ ಅಣ್ಣ? ಒಂದು ವರ್ಷ ಮೇಲೆ. ಅಣ್ಣ, ನಿಮ್ಮ ಕಾಂಟ್ಯಾಕ್ಟ್ ನಂಬರ್ ಇದೆ ಅಣ್ಣ? ಹಾಂ
9535317101.
ಅಣ್ಣ, ಇವಾಗ ಪುಟ್ಟಪ್ಪರು ಹೇಳಿದ್ರು ರವಿ ಅಣ್ಣ ಅಂದ್ಬಿಟ್ಟು ನೀವೇ ಅಂತ, ಐದುನೂರು ಬಿಡ್ ಲೈನು ನೀವೇ ತಂದು ಎಲ್ಲ ಎಲ್ಲ ಕಡೆ ಪರಿಚಯ ಮಾಡ್ದಿತ್ತು ಎಲ್ಲ ಅಂತ.
ಈಗಿರೋ ಟ್ರೆಂಡ್ರಲ್ಲಿ, ಈಗಿರೋ ಹೋರಿಗಳಲ್ಲಿ ಒಂದು 50%, 55%, 60% ಅಂದ್ಕೊಳ್ಳಿ. ಹೋರಿಗಳು ಇರೋದೇ ಎಗ್ಲು ಬೆಳ್ಳಿನ ಹೋರಿಗಳು.
ಹಾಂ,
ಇವರು ನಮ್ಮೋರಿಗೆ ಹುಡ್ತೋ, ಆ ಕರಿಗೆ ಹುಡ್ತೋ, ಈ ಊರಿಗೆ ಹುಡ್ತೋ ಅಂತಾರೆ. ಹೇಳ್ಕೊಬೋದು, ಹೇಳ್ಕೊಳಕ್ಕೆ ಇವಾಗ ಇದನ್ನು ಹೇಳ್ಬೋದಲ್ಲ ನಾನು. ಬಸ್ತಿ ಊರಿಗೆ ಹುಡ್ತೋ, ಅದೇ ಬಲರಾಮಂಗೆ ಹುಡ್ತೋ, ಅದ್ಯಾರು ಇದು ಕೊಡ್ತೋ ಎದು ಕೊಡ್ತೋ ಅಂತ ಹೇಳ್ಕೊಬೋದಲ್ಲ ನಾವು.
ಹೌದೌದು,
ಯಾಕೆ ಹೇಳ್ಕೋಬೇಕು ಆ ಥರ ಎಲ್ಲ? ಬರೀ ಜನ ಬರೀ ಸುಳ್ಳು ಸುಳ್ಳು ಹೇಳಿ ಜನಗಳಿಗೆ ಮೋಸ ಮಾಡಬಾರ್ದು.
ನೋಡಿದರೆ ಮಾತ್ರ ಹೇಳಬೇಕು. ಹಾಂ ಹಾಂ, ಓಕೆ ಓಕೆ, ಕರೆಕ್ಟ್ ಅಣ್ಣ. ಓಕೆ.
ಮೋಸ ಆ ಥರ ಸುಳ್ಳು ಹೇಳಿ ಪಟ್ಟಿ ಕಟ್ಟಿ ಮಾರುವಂಥ ಅವಶ್ಯಕತೆ ನಮಗೇನಿಲ್ಲ ಆ ಥರ. ಯಾಕಂದರೆ ನಮ್ಮ ಎಗ್ಗು ಬೆಳ್ಳಿ ಏನಂತಂದರೆ ಯಾರಾದ್ರೂ ಅನ್ಕೊಂತಾರೆ, ಕತ್ತು ಶಿಸ್ತಾಗಿರ್ತದೆ, ನಾವೇ ನಾಮೇ ಇರ್ತದೆ, ಇಲ್ಲ ಸ್ವಲ್ಪ ನಾಮ ಕಮ್ಮಿ ಇರ್ತದೆ, ಕಾಲು ಕೈ ಚೆನ್ನಾಗಿರ್ತದೆ, ನಡ ಬುಡ ಲಂತಾಗಿರ್ತದೆ, ಲಂತಾಗಿರ್ತದೆ, ಭಾರಿ ಚುರುಕಾಗಿರ್ತದೆ ಜಾಸ್ತಿ.
ಹ್ಞೂ ಹ್ಞೂ, ಓಕೆ ಓಕೆ.
ದನಿನ ಮೇಲೆ ಆಗ್ಬೋದು, ಮನುಷ್ಯನ ಮೇಲೆ ಆಗ್ಬೋದು, ಸ್ವಲ್ಪ ಜಾಸ್ತಿ ಪವರ್ ಜಾಸ್ತಿ ಅದಕ್ಕೆ ಅವಕ್ಕೆ.
ಪ್ರೆಸರ್ ಜಾಸ್ತಿ.
ಹಾಂ, ಸ್ವಲ್ಪ ಪವರ್ ಜಾಸ್ತಿ ಅವಕ್ಕೆ.
ಓಕೆ ಓಕೆ,
ದನಿನ ಮೇಲೆ ಬರ್ತವೆ ಚೆನ್ನಾಗಿರ್ತವೆ, ಮನುಷ್ಯನ ಮೇಲೆ ದಿವಿ ಬರ್ತವೆ ಚೆನ್ನಾಗಿ.
ಸರಿ ಆಯ್ತಣ್ಣ, thank you.
Thanks.
ಹಂಗೆ ಬಿಡಿ ಅಣ್ಣ.